Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿಯ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಆತನ ಕರುಣೆ ಕೃಪಾ ವರ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನು ಮಾಡಕ್ಕೆ ಸಾಧ್ಯವಿಲ್ಲ. ಹೌದು ಪ್ರೀತಿಯ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಕಷ್ಟ ಕರ್ತನು ಕಷ್ಟವನ್ನು ಶ್ರಮವನ್ನು ನಿಮಗೆ ಅನ್ನಪಾನಗಳನ್ನು ಅನ್ನಪಾನಗಳನ್ನಾಗಿ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕಷ್ಟ ವೇದನೆ ಇದೆ, ಆದರೆ ದೇವರು ನಮ್ಮನ್ನು ಅದ್ಭುತವಾಗಿ ಕಾ ಕಾಪಾಡಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಇದಕ್ಕೆ ಆಧಾರವಾಗಿ ಯೆಶಾಯನ ಪ್ರವಾದನ ಗ್ರಂಥ ಮೂವತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ ಹಿಡಿದು ಇಪ್ಪತ್ತೊಂದನೇ ವಚನ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಕರ್ತನು ಕಷ್ಟವನ್ನು ಶ್ರಮವನ್ನು ನಿಮಗೆ ಅನ್ನಪಾನಗಳನ್ನಾಗಿ ಕೊಟ್ಟರು, ನಿಮ್ಮ ಬೋಧಕನು ಇನ್ನೂ ಮರೆಯ ಮರೆಯ ಆಗಿರುವನು, ನಿಮ್ಮ ಬೋಧಕನು ಕಣ್ಣಾರೆ ಕಾಣುವಿರಿ. ನೀವು ಬಲ ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೀರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ಯೆಶಾಯನ ಪ್ರವಾದನ ನಮಗೆ ಎಚ್ಚರಿಸ್ತಿದ್ದಾರೆ. ನಾವು ಕಷ್ಟಗಳ ಅನುಭವಿಸಿದ್ರು ಕೂಡ ದೇವರು ನಮಗೆ ಬಾಹುವಾಗಿ ಅವರ ಪ್ರೀತಿ ಅವರ ಮೇಲೆ ಕಷ್ಟಗಳನ್ನು ಬರಮಾಡುವವನು. ಆದರೆ ಅವರ ಅಂತರ್ಯದೊಳಗೆ ಆತನು ಮಾಡುವ ಕಾರ್ಯಗಳ ನಿಮಿತ್ತ ಆತನು ಕಳುಹಿಸುವ ಬೋಧಕರ ಮಾತುಗಳನ್ನು ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ದೇವರು ನಮ್ಮನ್ನು ಪ್ರೀತಿಸುವಂತ ದೇವರು. ನಮ್ಮ ಕಷ್ಟ ಏನೇ ಇದ್ರೂ ಕೂಡ ದೇವರು ನಮ್ಮನ್ನು ಒಳ್ಳೆ ರೀತಿಯಲ್ಲಿ ನಡೆಸಬೇಕೆಂಬುದೇ ಆತನ ಆಸೆ ಇದೆ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ಹೇಳ್ತಾರೆ ನಿಮ್ಮ ನೋಡಿ ಏನಂದ್ರೆ, ಅನ್ನಪಾನಗಳನ್ನಾಗಿ ಕೊಟ್ಟರು ನಿಮ್ಮ ಬೋಧಕರು ಇನ್ನು ಮರೆಯಾಗಿರೋನು, ನಿಮ್ಮ ಬೋಧಕರನ್ನು ಬೋಧಕನನ್ನು ಕಣ್ಣಾರೆ ಕಾಣುವಿರಿ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮನ್ನು ಒಳ್ಳೆ ಬೋಧಕರಾಗಿದ್ದಾರೆ ಯೇಸು ಸ್ವಾಮಿ. ನಮಗೆ ಬೇಕಂತ ಎಲ್ಲ ಸಹಾಯನ ಮಾಡುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಎಫೆಸನ ಬರೆದ ಪೌಲನು ಐದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಚನ ಹೇಳ್ತದೆ, ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾಗಿ ಪದಗಳಿಂದಲೂ ಒಬ್ಬರಿಗೊಬ್ಬರು ಪವಿ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಾವು ಒಬ್ಬರೊಬ್ಬರಿಗೆ ಪ್ರೀತಿಯಿಂದ ಜೀವಿಸಬೇಕು. ಈ ದಿನಗಳಲ್ಲಿ ನೋಡೋದಾದ್ರೆ ಎಷ್ಟು ಕ್ರೈಸ್ತರು ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಿದ್ದಾರೆ. ಪವಿತ್ರಾತ್ಮನ ವರದಿಂದ ಹೇಗೆ ನಾವು ಇನ್ನೊಬ್ಬರಿಗೆ ಪ್ರೀತಿಸಬೇಕೆಂಬುದೇ ಪೌಲ ಎಚ್ಚರಿಸ್ತಾ ಇದ್ದಾನೆ. ನಮಗೆ ಕಷ್ಟ ಬಂದ್ರೆ ಅಯ್ಯೋ ನನಗೆ ಕಷ್ಟ ಇದೆ, ನನ್ನ ಜೀವನ ಅವ್ರಿಗೆ ಹೇಗೆ ಹೇಳಲಿ ಎಂಬಂತ ಒಂದು ಗಲಿಬಿಲಿ ಇರ್ಬೋದು. ಆದರೆ ಪೌಲ ಹೇಳ್ತಿದ್ದಾನೆ, ಪ್ರೀತಿಯ ಮಕ್ಕಳೇ, ನೀವು ಪ್ರತಿಯೊಬ್ಬರು ನಾವು ಒಬ್ಬರನ್ನೊಬ್ಬರು ಸಹಿಸಿಕೊಡ್ರಿ, ಮತ್ತೆ ಪವಿತ್ರಾತ್ಮನ ಒಬ್ಬರಿಗೊಬ್ಬರು ನೀವು ಸಂಬಂಧವಾಗಿ ಕೀರ್ತನೆ ಹಾಡ್ಬೇಕು ದೇವರಿಗೆ. ದೇವರೇ, ನಾನು ಯಾವಾಗಲೂ ನಿನ್ನಲ್ಲಿ ಪವಿತ್ರಾತ್ಮನಿಂದ ಹಾಡು ಹಾಡುವಂತೆ ನನಗೆ ಮನಸ್ಸು ಕೊಡು, ನಾನು ಒಳ್ಳೆ ಮಾರ್ಗದಲ್ಲಿ ನಾನು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಪವಿತ್ರಾತ್ಮ ಭರಿತರಾಗಿ ಎಲ್ಲ ವಿಶ್ವಾಸಿಗಳಿಗೆ ಇಂದು ದೇವರ ಚಿತ್ತವಾಗಿದೆ. ದೇವರು ತನ್ನ ಚಿತ್ತವಿಲ್ಲದೆ ಅವನು ಮಾಡಲು ಅಥವಾ ಯಾವುದಾದ್ರೂ ಒಂದನ್ನು ಹೊಂದಿಕೊಳ್ಳಲು ಅಂತೆ ಹೇಳುವುದಿಲ್ಲ. ಆಮೇನ್. ಹೌದು ಪ್ರೀತಿಯ ಮಕ್ಕಳೇ, ದೇವರ ಆಸೆ ಪ್ರತಿಯೊಬ್ಬರು ನನ್ನ ಒಂದು ಪವಿತ್ರಾತ್ಮ ಎಲ್ಲರಿಗೆ ನಾನು ಸುರಿಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ನಾವು ಯಾವ ರೀತಿಯಲ್ಲಿ ಸ್ವೀಕರಿಸ್ ಸ್ವೀಕರಿಸ್ಕೊಳ್ತಾ ಇದ್ದೀವಿ, ನಮ್ಮ ಜೀವಿತದಲ್ಲಿ ಸಮಯನ ವ್ಯರ್ಥ ಮಾಡ್ತಾ ಇದ್ದೀವಿ ಹೊರತು ದೇವ್ರೇ ನನಗೆ ಕಷ್ಟ ಇದೆ, ನನಗೆ ಸಮಸ್ಯೆ ಇದೆ ಅಪ್ಪ, ನನಗೆ ಸಾಲದ ಹೋರ ಹೋರ ಭಾರ ಇದೆ ಅಪ್ಪ ಅಂತ ಕಣ್ಣೀರಲ್ಲಿದ್ದೀವಿ. ಆದರೆ ದೇವ್ರು ಹೇಳ್ತಾರೆ, ಮಗನೇ ಮಗಳೇ ಭಯಪಡಬೇಡ, ನೀನು ಪವಿತ್ರಾತ್ಮನಿಂದ ಒಬ್ಬರಿಗೊಬ್ಬರು ಒಳ್ಳೆ ಪ್ರೀತಿಯಿಂದ ವಿಶ್ವಾಸದಿಂದ ಜೀವಿಸಲಿ ಎಂಬುದಾಗಿ ದೇವರು ಇಂದು ಎಚ್ಚರಿಸ್ತಾರೆ. ಹೌದು ಪ್ರೀತಿ ಮಕ್ಕಳೇ, ಆತನಲ್ಲಿ ನಂಬಿಕೆಯಿಂದ ನಾವು ಜೀವಿಸಬೇಕು. ಆತ ನಮ್ಮ ಎಲ್ಲ ಕಷ್ಟಗಳಿಂದ ಎಲ್ಲ ಇದರಿಂದ ಬಿಡುಗಡೆ ಕೊಡೋರಾಗಿದ್ದಾರೆ. ಯಾವಾಗಲೂ ನಮ್ಮ ಸಂಗಡ ಇರುವಂತ ದೇವರು ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿ ಕಾಪಾಡಿ. ಪ್ರೀತಿಯ ಮಕ್ಕಳೇ, ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶೋಧನೆ ಮೌನ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಈ ವಿಡಿಯೋ ಯಾರು ನೋಡ್ತಾರಪ್ಪ, ಮಕ್ಕಳನ್ನು ಆಶ್ವಸಿಸು ಅಪ್ಪ, ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು. ಹೌದು ಯೇಸಪ್ಪ, ಯೆಶಾಯನು ಹೇಳ್ತಾರೆ, ನಿಮ್ಮ ಕಷ್ಟಗಳ ಏನ ಅನ್ನಪಾನಗಳೆಲ್ಲ ಬೋಧಕರು ದೇವರು ನಮ್ಮನ್ನು ನಡೆಸುವಂತ ಸರ್ವಶಕ್ತರಾಗಿದೆ ಅಪ್ಪ. ದೇವರೇ, ಈ ವಿಡಿಯೋ ಯಾರು ನೋಡ್ತಾರ ಪ್ರತಿಯೊಬ್ಬರನ್ನು ಆಶ್ವಸಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಬೇಡ್ತೇನೆ.